ನಮಸ್ತೆ ಮಿತ್ರರೇ, ಇಂದು ದಾಳಿಂಬೆಯ ದುಂಡಾಣು ಅಂಗಮಾರಿ ರೋಗದ ಬಗ್ಗೆ ತಿಳಿಯೋಣ. ದಾಳಿಂಬೆಯಲ್ಲಿ ಬರುವ Bacterial Blight ಅಥವಾ ದಂಡಾಣು ಅಂಗಮಾರಿ ರೋಗವು ಬ್ಯಾಕ್ಟೀರಿಯಾ ಜಾಂಥೋಮೋನಾಸ್ ಆಕ್ಸಿನೋಪೋಡಿಸ್ನಿಂದ ಬರುತ್ತೆ. ಈ ರೋಗ ಸಾಮಾನ್ಯವಾಗಿ ಗಾಳಿ ಮತ್ತು ಮಳೆಯ ನೀರಿನಿಂದ ಹರಡುತ್ತೆ. ಅಂದರೆ ಮಳೆ ನೀರು ಸೋಂಕಿತ ಗಿಡದ ಮೇಲೆ ಬಿದ್ದಾಗ, ಆ ನೀರು ಇತರ ಗಿಡಗಳಿಗೆ ಚಿಮುಕಿದಾಗ ಹಾಗೂ ಗಾಳಿಯ ಮೂಲಕ ಈ ರೋಗ ಹರಡುತ್ತೆ. ಅದಲ್ಲದೆ ಸೋಂಕಿತ ಸಸಿಗಳು ಅಥವಾ ಕತ್ತರಿಸುವ ಉಪಕರಣಗಳನ್ನು ಬಳಸಿದಾಗಲೂ ಈ ರೋಗ ಹರಡುತ್ತದೆ.
ಅನುಕೂಲಕರ ಹವಾಮಾನಗಳಿದ್ದಾಗ ಪ್ರತಿಶತ 90ರಿಂದ 95 ಆರ್ದ್ರತೆ ಇದ್ದಾಗ, ಜೊತೆಗೆ 18ರಿಂದ 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ದಾಗ, ಅಲ್ಲದೆ ನಿಮ್ಮ ಎಲೆಗಳು ಒದ್ದೆ ಆಗಿರಬೇಕು. 3ರಿಂದ 4 ಗಂಟೆಗಳ ಕಾಲ ಸತತವಾಗಿ ಒದ್ದೆ ಇದ್ದಾಗ, ಇವೆಲ್ಲಗಳು ಹವಾಮಾನ ಒಟ್ಟಾಗಿ ಸೇರಿದಾಗ Bacterial Blight ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಥವಾ Bacterial Blight ಒಂದೇ ಅಂತಲ್ಲ, ಬೇರೆ ಎಲ್ಲ ರೋಗಗಳು ಬರುವಂತಹ ಒಂದು ಚಾನ್ಸಸ್ ಇರುತ್ತೆ. ಸೊ ಇದನ್ನ ನಿಮ್ಮ ಮೊಬೈಲ್ಗೆ ಅಗ್ವೈಸ್ ನೀಡುತ್ತೆ. ಅಂದರೆ ಮುಂದಿನ 24 ಗಂಟೆಗಳಲ್ಲಿ ನಿಮಗೆ ಏನು ಬರುವ ಚಾನ್ಸಸ್ ಇದೆ ರೋಗದ ಬಗ್ಗೆ, ಅದು ನಿಮಗೆ ಸೂಚನೆಯನ್ನು ನೀಡುತ್ತೆ. ಇದಲ್ಲದೆ ಈ ಅಗ್ವೈಸ್ ನಿಮಗೋಸ್ಕರ ಈ DeltaT ಅನ್ನೋದನ್ನ ಕೂಡ ಈ ಹವಾಮಾನ ಕೇಂದ್ರದ ಮೂಲಕ ತಿಳಿದುಕೊಂಡು DeltaT ಅನ್ನೋದನ್ನು ಕೊಡುತ್ತೆ. DeltaT ಅಂತಂದ್ರೆ ಏನಂದ್ರೆ ಅದಕ್ಕೆ ನಿಮಗೆ ಒಂದು ಸೂಕ್ತ ಸಮಯ ಸ್ಪ್ರೇ ಮಾಡಲಿಕ್ಕೆ ಯಾವುದು ಅನ್ನೋದನ್ನ ತಿಳಿಸ್ಕೊಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಸ್ಪ್ರೇ ಮಾಡತಕ್ಕಂಥ ಒಂದು ಎಫಿಕಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂತಂದ್ರೆ ಅದರಲ್ಲಿ ನೀವು ಬೇರೆ ಸಮಯದಲ್ಲಿ ಸ್ಪ್ರೇ ಮಾಡಿದಾಗ ಅದು ವೇಸ್ಟೇಜ್ ಆಗೋದು ಜಾಸ್ತಿ ಜಾಸ್ತಿ ಇರುತ್ತೆ. ಇದರಲ್ಲಿ DeltaT ನೋಡಿಕೊಂಡು ನೀವು ಯಾವಾಗ ಸ್ಪ್ರೇ ಮಾಡ್ತೀರಾ ಅದರದ್ದು ಏನು ಉತ್ಕೃಷ್ಟತೆ ಜಾಸ್ತಿ ಆಗುತ್ತೆ ಮತ್ತು ನೀವು ಪದೇ ಪದೇ ಸ್ಪ್ರೇ ಮಾಡೋದು ಕೂಡ ಕಡಿಮೆ ಆಗುತ್ತೆ, ಯಾಕಂದರೆ ಅದ್ರದ್ದು ಎಫಿಕಸಿ ಜಾಸ್ತಿ ಆಗುತ್ತೆ.
ಈ ರೋಗ ಹತೋಟಿಯಲ್ಲಿಡಲು ಪೀಡಿತ ಹಳೆಯ ಬೆಳೆಯ ಅವಶೇಷಗಳನ್ನು ಮತ್ತು ಹಣ್ಣುಗಳನ್ನು ನಿಯಮಿತವಾಗಿ ಕತ್ತರಿಸಿ ಸುಟ್ಟುಬಿಡಬೇಕು. ನೀರು ನಿಲ್ಲುವುದನ್ನು ತಪ್ಪಿಸಬೇಕು ಮತ್ತು ನಿರ್ಣಾಯಕ ಹಂತಗಳಲ್ಲಿ ಅಂದರೆ ಹೂ ಬಿಡುವಾಗ, ಹಣ್ಣು ತುಂಬುವಾಗ ನೀರಾವರಿಯನ್ನು ಸರಿಯಾಗಿ ಒದಗಿಸಬೇಕು. ಪರ್ಯಾಯ ಆಶ್ರಯದಾತ ಸಸ್ಯಗಳನ್ನು ನಾಶ ಮಾಡಬೇಕು, ಕಳೆಯ ಮುಕ್ತವನ್ನಾಗಿ ಮಾಡಬೇಕು. ಜಾಗವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮಣ್ಣಿನ ಪರೀಕ್ಷೆಯ ಸಮಯದಲ್ಲಿ ಶಿಫಾರಸು ಮಾಡಿದಂತೆ ಗೊಬ್ಬರ, ರಸಗೊಬ್ಬರ, ಜೈವಿಕ ಗೊಬ್ಬರಗಳನ್ನು ಕೊಡುವುದರಿಂದ ಸಸ್ಯಗಳಿಗೆ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು. ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.